ನಮಸ್ಕಾರ.
ಹೇಳಿ ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ನಾವು ಕೆಆರ್ಪೇಟೆ ತಾಲೂಕು ಕಿಕ್ಕೇರಿ ಹೋಬಳಿ ದೊಡ್ಡ ಮಾದಾಪುರ ಮಂಡ್ಯ ಡಿಸ್ಟಿಕ್ಕಿಂದ ಬಂದಿದ್ದೀವಿ.
ಹೇಳಿ.
ಅಮ್ಮನಿಗೆ ತುಂಬ ಅನ್ಯಾಯ ಆಗಿದೆ.
ನ್ಯಾಯ ಕೊಡಿಸ್ಬೇಕು.
ನ್ಯಾಯ ಕೊಡಿಸ್ಬೇಕು ಮೇಡಮ್.
ಆಯ್ತು ಅಮ್ಮ, ಈ ವಿಡಿಯೋ ಮಾಡ್ಬೋದಾ?
ಮಾಡ್ಬೋದು ಮೇಡಮ್,
ಓಕೆ.
ಮಾಡ್ಬೋದು. ನಮ್ಗಾದ ಅನ್ಯಾಯ ಇನ್ನೊಬ್ರಿಗೆ ಆಗ್ಬಾರ್ದು ಮೇಡಮ್. ನನ್ನ ತಾಯಿ ಮನೆ ಅಂತ ಹೋಗಂಗಿಲ್ಲ, ತಾಯಿ ನೋಡಂಗಿಲ್ಲ. ನನಗೆ ಹೊಡಿತೀನಿ ಬಡಿತೀನಿ.
ಯಾರು ಹೇಳೋದು ಹಾಗೆ?
ಆ, ನಮ್ಮ ಒಂದ ಗುಡ್ತ ಅಣ್ಣ ಮೇಡಮ್. ಸೀಮೆಎಣ್ಣೆ ಊದಿ ಬೆಂಕಿ ಇಡ್ತೀನಿ ನೀವು ಇದ್ದಾಗ ಅವನಿಗೂ ಮಗಳಿಗೂ ಅಂತ ಹೇಳ್ತಾನೆ ಮೇಡಮ್.
ಇವರ ಮಗ?
ಆ ಮಗ, ಹಿರಿ ಮಗ.
ಹಿರಿ ಮಗ.
ಹಿರಿ ಮಗ. ಇಬ್ರು ಗಂಡ್ಮಕ್ಳಿಗೂ ಏನು ಕೊಟ್ಟಿಲ್ಲ, ಕೂಲಿ ಮಾಡ್ಕೊಂಡ್ ತಿಂತಾವ್ರೆ. ಅಮ್ಮನಿಗೂ ಏನು ಕೊಟ್ಟಿಲ್ಲ. ಅಪ್ಪ ಸತ್ ಮೂವತ್ತು ವರ್ಷದಿಂದ ನಮ್ದು ಸುಮಾರು ಜಮೀನು ಹೊಲ ಎಲ್ಲ ಊಟಕ್ಕೂ ಕೊಟ್ಟಿಲ್ಲ. ಐದು ವರ್ಷ ಕಾರ್ಡಲ್ಲಿ ರೇಷನ್ ಬರ್ದಂಗೆ ಸತ್ತೋಗಳೆ ಅಂತ ಆನ್ಲೈನಲ್ಲಿ ಅರ್ಜಿ ಹಾಕಿ ಅದು ಸಹ ಬರ್ತಾ ಇಲ್ಲ. ಐದು ವರ್ಷ ಬಂದು ನೀವು ಮಾದಾಪುರದ ಗ್ರಾಮದಲ್ಲಿ ನೀವು ಕೇಳ್ಬೋದು.
ಇವ್ರು ಸತ್ತಿದ್ದಾರೆ ಅಂತ ಹೇಳಿದ್ನಾ? ಬದುಕಿರುವಾಗ್ಲೇ?
ಬದುಕಿರುವಾಗಲೇ ಸತ್ತೋಗೋರೆ ಅಂತ ಆನ್ಲೈನಲ್ಲಿ ಅರ್ಜಿ ಹಾಕಿದ್ದಾರೆ, ಅರ್ಜಿ ಹಾಕಿದ್ದಾರೆ.
ಎತ್ತ ತಾಯಿನೇ ಸತ್ತಿದ್ದಾರೆ.